ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಈಗ ರಾಯರ ಫೋಟೋನೇ ಇರಬಹುದು ಅಥವಾ ಯಾವುದೇ ದೇವರ ಫೋಟೋ ಅಥವಾ ವಿಗ್ರಹವನ್ನು ಯಾರಾದರೂ ಗಿಫ್ಟಾಗಿ ನಿಮಗೆ ಕೊಟ್ಟರೆ ಅದು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋದಕ್ಕೆ ಅರ್ಹನ ಅನ್ನೋವಂತಹ ಒಂದು ವಿಚಾರ. ಜೊತೆಯಲ್ಲಿ ಈಗಂತೂ ನೋಡಿ, ರಾಯರ ಫೋಟೋವನ್ನು ಅವರವರ ಒಂದು ಪಬ್ಲಿಸಿಟಿಗೋಸ್ಕರ ಫ್ರೀಯಾಗಿ ಕೊಡ್ತಾರೆ. ಆ ಫ್ರೀಯಾಗಿ ಅವರು ಕೊಡೋದ್ರ ಹಿಂದೆ ಅವರು ಬೆಳಿಬೇಕು ಅನ್ನುವಂತಹ ಒಂದು ಆಸೆ ಇರುತ್ತೆ. ಅದಕ್ಕೋಸ್ಕರ ನೀವು ದುಂಬಾಲು ಬೀಳ್ತೀರ. ಹೀಗೆ ಫ್ರೀಯಾಗಿ ಕೊಟ್ಟಂತಹ ಫೋಟೋಗಳನ್ನು ನೀವು ಮನೆಯಲ್ಲಿಟ್ಟು ಪೂಜೆ ಮಾಡಬಹುದಾ ಅಂಥೇಳಿ ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ನೋಡಿದೆ. ಮಂತ್ರಾಲಯದಲ್ಲಿ ರಾಯರ ಪ್ರಾಂಗಣದ ಎದುರುಗಡೆ ನಿಂತ್ಕೊಂಡು ಒಂದು ಹತ್ತು ಫೋಟೋವನ್ನು ಒಬ್ಬಳು ಹೆಂಗಸು ಇಟ್ಕೊಂಡಿದ್ದಾಳೆ ಕೈಯಲ್ಲಿ. ಯಾರಿಗೆಲ್ಲ ಈ ಫೋಟೋ ಬೇಕು ಅಂತಂದರೆ ಅವರು ನನಗೆ ಕಾಮೆಂಟ್ ಮಾಡಬೇಕು ರಾಯರಿದ್ದಾರೆ ಅಂತ ಹೇಳಿ, ಮತ್ತು ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು ಅಂತಂದು. ರಾಯರ ಫೋಟೋವನ್ನು ಇಟ್ಕೊಂಡು ಈ ರೀತಿಯೆಲ್ಲ ಮಂತ್ರಾಲಯದಲ್ಲಿ ನಿಂತು ಆಟಗಳನ್ನ ಆಡಿದ್ರೆ ರಾಯರು ನೋಡಲ್ವಾ, ಇದೆಲ್ಲವೂ ಕೂಡ ಸರಿ ಅಲ್ಲ ಇತ್ತೀಚಿನ ಬೆಳವಣಿಗೆಗಳು ಅಂತ ಹೇಳಿ ಅನ್ನಿಸ್ತು. ಸರಿ, ರಾಯರ ಫೋಟೋನೇ ಇರಬಹುದು ಅಥವಾ ಯಾವುದಾದ್ರೂ ಒಂದು ದೇವ್ರ ಫೋಟೋವನ್ನು ನೀವು ಒಂದು ಸರ್ತಿ ಮನೆಗೆ ತಂದ್ರಿ ಅಂತಂದರೆ ಅದನ್ನು ನೀವು ಮನೆಯಲ್ಲಿಟ್ಟು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಿರಾ ಅಂತಂದರೆ ನೋಡಿ, ಕನಿಷ್ಠ ಪಕ್ಷ ಅದನ್ನು ಒಂದು ಐದು ವರ್ಷ ಆದರೂ ಕೂಡ ಪೂಜೆ ಮಾಡಲೇಬೇಕು. ಒಂದಷ್ಟು ದಿವಸ ಅಂದರೆ ನಿಮಗೆ ಮನಸ್ಸಿಗೆ ಬಂದಷ್ಟು ದಿವಸ ಪೂಜೆ ಮಾಡುವಂತಹದ್ದು, ಇನ್ಯಾವುದೋ ಹೊಸ ಟೈಪ್ ಫೋಟೋ ಬಂತು ಅಥವಾ ವಿಗ್ರಹ ಬಂತು ಅಂತ ಹೇಳಿ ಮನೇಲಿ ಮನೇಲಿ ಏನು ಇಟ್ಕೊಂಡಿರ್ತೀರ ಆ ಫೋಟೋ ತಗೊಂಡು ಹೋಗಿಬಿಟ್ಟು, ಅಂದರೆ ಚೆನ್ನಾಗಿರುವಂತಹ ಫೋಟೋವನ್ನೇ ತಗೊಂಡು ಹೋಗಿ ಯಾವುದಾದ್ರೂ ದೇವಸ್ಥಾನದ ಬಳಿ ಇಟ್ಟು ಬಂದುಬಿಡೋದು, ಅಥವಾ ನೀರಿಗೆ ಬಿಟ್ಬಿಡೋ ಅಂತಹದ್ದು ಈ ರೀತಿ ಮಾಡಬಾರ್ದು. ಒಂದು ಸರ್ತಿ ನೀವು ರಾಯರ ಫೋಟೋ ಇರಬಹುದು ಅಥವಾ ಯಾವ ದೇವ್ರದ್ದಾದರೂ ಫೋಟೋ ತಂದರೆ ಒಂದು ಐದು ವರ್ಷ ಪೂಜೆ ಮಾಡಿ. ಏನಾದರೂ ಭಿನ್ನ ಆದರೆ ಮಧ್ಯದಲ್ಲಿ ಆ ಫೋಟೋ ಏನಾದರೂ ಭಿನ್ನ ಆದರೆ ಒಡೆದೋದ್ರೆ ಆಗಷ್ಟೇ ನೀವು ಚೇಂಜ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟು ಒಂದೇ ದೇವರ ಫೋಟೋವನ್ನು ದೇವರ ಮನೆಯಲ್ಲಿ ಎರಡೆರಡು ಫೋಟೋಗಳನ್ನ ಇಟ್ಕೋಬೇಡಿ. ಅಂದರೆ ಈಗೇನೋ ರಾಯರ ಫೋಟೋ ಇಟ್ಕೊಂಡಿರ್ತೀರ ಅಂದ್ಕೊಳ್ಳಿ, ಒಂದು ರಾಯರ ಫೋಟೋವನ್ನೇ ಎರಡೆರಡು ಮೂರು ಮೂರು ಫೋಟೋ ಇಟ್ಕೊಳ್ಳೋದು, ಅಥವಾ ರಾಯರ ವಿಗ್ರಹವನ್ನೇ ಎರಡೆರಡು ಇಟ್ಕೊಳ್ಳೋ ಅಂತಹದ್ದು, ಇಲ್ಲ ಈಗ ಗಣಪತಿ ವಿಗ್ರಹ ಎರಡು ಇಟ್ಕೊಳ್ಳೋದು, ಗಣಪತಿ ಫೋಟೋ ಎರಡು ಇಟ್ಕೊಳ್ಳೋದು, ಈ ರೀತಿ ಯಾವುದೇ ದೇವರ ಫೋಟೋವನ್ನು ದೇವ್ರ ಮನೆಯಲ್ಲಿ ಎರಡೆರಡು ಮತ್ತು ಎರಡೆರಡು ವಿಗ್ರಹಗಳನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ಖಂಡಿತ ಮನೆಗೆ ಶ್ರೇಯಸ್ಸಲ್ಲ. ಯಾವುದೇ ದೇವರದ್ದು ಒಂದು ಫೋಟೋ ಜೊತೆಯಲ್ಲಿ ನೀವು ಒಂದು ವಿಗ್ರಹ ಇಟ್ಕೋಬೋದು. ಅಂದರೆ ಈಗ ರಾಯರದು ಒಂದು ಫೋಟೋ ಇಡ್ಬೋದು, ಜೊತೆಯಲ್ಲಿ ಒಂದು ವಿಗ್ರಹ ಇಟ್ಕೋಬಹುದು. ಎರಡೆರಡು ಫೋಟೋಗಳನ್ನ ಎರಡೆರಡು ವಿಗ್ರಹಗಳನ್ನ ಒಂದೇ ದೇವ್ರದ್ದು ಇಡೋವಂತಹದ್ದು ಮನೆಗೆ ದಾರಿದ್ರ್ಯವನ್ನು ತರುತ್ತೆ. ಇನ್ನು ಆದಷ್ಟು ದೇವ್ರ ಮನೆಯಲ್ಲಿ ಬೇರೆಯವ್ರು ಏನು ಫ್ರೀಯಾಗಿ ದೇವ್ರ ಫೋಟೋಗಳನ್ನ ಕೊಡ್ತೀವಿ ಅಂತಂದರೆ ದಯಮಾಡಿ ಇಸ್ಕೊಂಡು ಇಟ್ಕೊಂಡು ಪೂಜೆ ಮಾಡಬೇಡಿ. ಆಮೇಲೆ ಯಾರಾದರೂ ನಿಮಗೆ ಗಿಫ್ಟಾಗಿ ಕೊಡ್ತಾರೆ ಅಂದ್ಕೊಳ್ಳಿ. ಈಗಂತೂ ಹೇಗೆ ಅಂತಂದರೆ, ಈಗ ನೀವೇನಾದರೂ ರಾಯರ ಭಕ್ತರು ಅಂತೇಳಿ ಗೊತ್ತಾಗ್ಬಿಟ್ರೆ ನಿಮಗೆ ರಾಯರು ಇಷ್ಟ ಅಂತಂದು ಏನು ಮಾಡ್ತಾರೆ, ಆ ಫೋಟೋನ ಅಥವಾ ವಿಗ್ರಹವನ್ನು ಏನೋ ನಿಮ್ಮ ಬರ್ಡೇಗೋ ಮತ್ತೊಂದು ಇವೆಂಟ್ಗೋ ಗಿಫ್ಟ್ಗಳಾಗಿ ಕೊಡ್ತಾರೆ ಅಂದ್ಕೊಳ್ಳಿ. ಅದನ್ನು ದಯಮಾಡಿ ನಿಮ್ಮ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಡಿ. ಯಾಕೆ ಅಂದರೆ ಈಗ ಫ್ರೀಯಾಗಿ ಫೋಟೋ ಕೊಡ್ತಾರೆ ಅಥವಾ ಗಿಫ್ಟಾಗಿ ಕೊಡ್ತಾರೆ ಅಂತಂದರೆ ಆ ಫ್ರೀಯಾಗಿ ನೀವು ಆ ಫೋಟೋ ಇಸ್ಕೊಂಡು ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದೊಂದು ಸರ್ತಿ ಏನಾಗುತ್ತೆ ಅಂದರೆ ಆ ಫೋಟೋ ಯಾರು ಕೊಡ್ತಾರಲ್ಲ ಅಂತಹವರ ಕಷ್ಟಗಳು ನಿಮಗೆ, ಅಂದರೆ ಯಾರು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ ಅವ್ರು ಕೊಟ್ಟ ಫೋಟೋನ, ನಿಮಗೆ ಆ ಕಷ್ಟಗಳು ಹೆಗ್ಲೇರುವಂತಹ ಸಾಧ್ಯತೆ ಇರುತ್ತೆ. ಇವಾಗ ಎಷ್ಟೋ ಜನಕ್ಕೆ ಹೆಂಗಾಗಿದೆ ಅಂತಂದರೆ ನಮ್ಮ ಮನೆಗೆ ರಾಯರು ಬಂದ ಮೇಲೆ ಕಷ್ಟ ಹೆಚ್ಚಾಗಿದೆ ಅನ್ನೋಂತಹವರು ಮೊದಲು ನೋಡ್ಕೊಳ್ಳಿ. ದೇವ್ರ ಫೋಟೋವನ್ನು ನೀವು ದುಡ್ಡು ಕೊಟ್ಟು ತಂದಿದ್ದೀರೋ ಅಥವಾ ಯಾರಾದರೂ ನಿಮಗೆ ಕೊಟ್ಟಂತಹ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದೀರೋ ಅಂತಂದು. ಯಾರಾದರೂ ಒಂದು ಸರ್ತಿ ಈ ರೀತಿ ಫೋಟೋ ಕೊಟ್ಟು ಅದನ್ನು ಪೂಜೆ ಮಾಡ್ಲಿಕ್ಕೆ ಹಿಡ್ದವ್ರಿಗೂ ಸಹ ಕಷ್ಟಗಳು ಜಾಸ್ತಿಯಾಗಿ ಅವ್ರಿಗೆ ಹೆಂಗೆ ಅನಿಸುತ್ತೆ ಅಂದರೆ, ರಾಯರು ನಮ್ಮ ಮನೆಗೆ ಬಂದರು ನಮಗೆ ಕಷ್ಟ ಜಾಸ್ತಿ ಆಯಿತು ಅನ್ನುವಂತಹ ಮನೋಭಾವವನ್ನು ತಂದಿಡುತ್ತೆ. ಕಾರಣ ರಾಯರು ನಿಮ್ಮ ಮನೆಗೆ ಬಂದಿದ್ದಲ್ಲ, ಫೋಟೋನ ನೀವು ಯಾವ ರೀತಿ ಮನೆಗೆ ತರ್ತೀರಾ ಅಂತಂದು. ಯಾವತ್ತೇ ಆಗಲಿ ಒಂದು ಫೋಟೋ ರಾಯರದೇ ಇರಬಹುದು ಅಥವಾ ಯಾವುದೇ ದೇವ್ರದ್ದಿರಬಹುದು, ಅದನ್ನು ಮನೆಗೆ ತಗೊಂಡು ಬರುವಾಗ ಒಂದು ಶುಭ ಗಳಿಗೆ, ಶುಭ ದಿನವನ್ನು ನೋಡಿ ನೀವು ನಿಮ್ಮ ದುಡಿಮೆಯ ದುಡ್ಡೇನಿದೆ ಅದನ್ನು ಕೊಟ್ಟು ತಗೊಂಡು ಬಂದು ಆ ಫೋಟೋವನ್ನು ಮೊದಲು ಮಡಿ ಮಾಡ್ಕೋಬೇಕು. ನನ್ನ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿದ್ರೆ ಎಲ್ಲ ಮಾಹಿತಿ ಸಿಗುತ್ತೆ ನಿಮಗೆ. ಆ ಫೋಟೋವನ್ನು ಮಡಿ ಮಾಡಿಕೊಂಡು ಆಮೇಲಿಂದ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ದಯಮಾಡಿ ಯಾರ್ಯಾರೋ ಫ್ರೀಯಾಗಿ ಕೊಡ್ತಾರೆ ಅಂತಂದು ಯಾಕಷ್ಟು ದುಂಬಾಲು ಬೀಳ್ತೀರ ನೀವು ನೋಡಿ.
ನೀವು ಮಂತ್ರಾಲಯಕ್ಕೆ ಹೋಗ್ಬಿಟ್ರೆ ಐವತ್ತು ರೂಪಾಯಿಯಿಂದನೂ ರಾಯರ ಫೋಟೋ ಸಿಗುತ್ತೆ. ನೂರು ರೂಪಾಯಿ ಕೊಟ್ಟರು ರಾಯರ ಫೋಟೋ ತಕ್ಕ ಮಟ್ಟಕ್ಕೆ ದೊಡ್ಡದೇನೆ ರಾಯರ ಫೋಟೋ ಸಿಗುತ್ತೆ. ನೋಡಿ, ನನಗೆ ಈ ವಿಚಾರ ಹೇಳುವಾಗ ದಯಮಾಡಿ ಕಮೆಂಟಲ್ಲಿ ನನಗೆ ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತಂದಾಗ ರಾಜೇಶ್ವರಿ ರಾಜಿ ಅಂತ ಹೇಳಿ ಒಂದು ಹೆಣ್ಮಗಳು ತುಂಬ ಕಷ್ಟ ಅಕ್ಕ ಮನೆಯಲ್ಲಿ ಒಂದು ಫೋಟೋ ತಂದ್ಕೊಡಿ ಅಂತೇಳಿ ಮೆಸೇಜ್ ಮಾಡಿದ್ರು. ಸರಿ, ನಾನು ನಾನು ಹೇಳಿದ್ನಲ್ಲ, ಇದೇ ಕಾರಣಗಳಿಗೇನೆ ನಾನು ಯಾರಿಗೂ ಮೃತ್ತಿಕೆ ಆಗಲಿ ರಾಯರ ಫೋಟೋ ಆಗಲಿ ಯಾವುದನ್ನು ತಲುಪಿಸೋ ವ್ಯವಸ್ಥೆನ ಮಾಡೋದಿಲ್ಲ. ಈಗ ರಾಯರೇನು ನಮಗೆ ಈಗ ಒಂದು ಹತ್ತು ಫೋಟೋ ತಂದು ಅದನ್ನು ಹಂಚುವಂತಹ ಶಕ್ತಿ ಕೊಟ್ಟಿಲ್ಲ ಅಂತಲ್ಲ, ಆ ರೀತಿಯೆಲ್ಲ ಮಾಡಬಾರ್ದು. ಬಟ್ ಆಕೆ ತುಂಬ ಕಷ್ಟದಲ್ಲಿದ್ದಾರೆ ಅಂತಂದು ಒಂದು ಫೋಟೋ ತಂದು ಇಟ್ಕೊಂಡಿದ್ದೀನಿ. ಆವತ್ತಿನಿಂದ ಇವತ್ತಿನವರೆಗೂ ಸುಮಾರು ಸರ್ತಿ ಆಕೆಗೆ ಮೆಸೇಜ್ ಮಾಡಿದೆ ಯೂಟ್ಯೂಬಲ್ಲೇ, ಫೋಟೋ ಕಲೆಕ್ಟ್ ಮಾಡ್ಕೊಳ್ಳಿ, ಅಡ್ರೆಸ್ ಕೊಡಿ, ನಾನು ಕೊರಿಯರ್ ಮಾಡ್ತೀನಿ ಅಂತಂದು. ಇನ್ನೂ ಯಾವ ರೆಸ್ಪಾನ್ಸನ್ನು ಆಕೆ ಮಾಡಿಲ್ಲ. ಈ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ದಯಮಾಡಿ ನನಗೆ ರೆಸ್ಪಾನ್ಸ್ ಮಾಡಿ, ಅಡ್ರೆಸ್ಸನ್ನು ಕೊಡಿ, ಆ ಫೋಟೋವನ್ನು ಕಳಿಸ್ಕೊಡ್ತೀನಿ. ರಾಯರ ಒಪ್ಪಿಗೆ ತಗೊಂಡಾದ್ಮೇಲೆ ಈ ಫೋಟೋವನ್ನು ಬಹಳ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ರಾಯರಿಂದಾನೇ ನನಗೆ ಅನುಮತಿ ಸಿಕ್ತು, ಕೊಡು ಫೋಟೋ ಅಂತಂದು. ಹಾಗಾಗಿ ಧೈರ್ಯ ಮಾಡಿದೆ. ಆಕೆ ಇಸ್ಕೊಂಡಿಲ್ಲ ಅಂತಂದರೆ ನೋಡೋಣ, ಯಾರಿಗಾದರೂ ಅನುಕೂಲ ಆದರೆ ನಿಮ್ಮಲ್ಲಿ ಬೇಕಾದರೆ ನನಗೆ ಮೆಸೇಜ್ ಮಾಡಿರಿ, ತಲುಪಿಸುವಂತಹ ವ್ಯವಸ್ಥೆನ ಮಾಡ್ತೀನಿ. ರಾಯರು ಒಪ್ಪಿಗೆ ಕೊಟ್ಟಾದ ಮೇಲೆ ಆ ಫೋಟೋವನ್ನು ತಗೊಂಡು ಬಂದಿದ್ದೀನಿ. ಈ ಥರ ಯಾರೆಲ್ಲ ಯಾಮಾರಿಸ್ತಾರಲ್ಲ, ಸಬ್ಸ್ಕ್ರೈಬ್ ಆಗಿ ಫೋಟೋ ಕೊಡ್ತೀನಿ ಹಾಗೆ ಹೀಗೆ ಅಂತಂದು, ಈ ಥರದವ್ರಿಗೆ ಮರಳಾಗಬೇಡಿ. ಫ್ರೀಯಾಗಿ ಫೋಟೋ ಸಿಗುತ್ತೆ ಅಂತ ಹೇಳಿ ಕೈ ಚಾಚಬೇಡಿ. ನೂರು ರೂಪಾಯಿ ಕೊಟ್ಟರು ಕೂಡ ರಾಯರ ಫೋಟೋ ಸಿಗುತ್ತೆ. ನಿಮ್ಮ ದುಡಿಮೆನಲ್ಲಿ ತಗೊಂಡು ಬನ್ನಿ, ರಾಯರು ಆವಾಗಲೇ ನಿಮಗೆ ಒಲಿಯುವಂತಹದ್ದು. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.